ಸರ್ ನಮಸ್ಕಾರ, JCB photos ಎಲ್ಲ ಕಳಿಸಿಲ್ಲ, ಏನು ವಿಷಯ?
ಸರ್, ಆಪ್ರೇಟ್ರ್ ಬೇಕಿತ್ತು ಸರ್.
ಸರ್, ಏನಿರುತ್ತೆ ಡೈಲಿ ಕೆಲಸ ಗಾಡಿದು?
ಸರ್, ಡೈಲಿ ಮಾಮೂಲಿ ನಮ್ಮ ಕಾಂಟ್ರಾಕ್ಟರ್ ಸರ್, ಕಾಂಟ್ರಾಕ್ಟ್ ವರ್ಕ್ ಇರ್ತದೆ.
ಹಾಂ.
ಮಾಮೂಲಿ ಪ್ಯಾಟರ್ನ್ ಇರ್ತದೆ, ರೂಮ್ ವ್ಯವಸ್ಥೆ ಎಲ್ಲ ಐತೆ.
ಸರ್, ಎಷ್ಟು ಕೊಡ್ತೀರಿ ತಿಂಗಳ ಅಮೌಂಟ್ ಅವ್ರಿಗೆ ಬಂದವರಿಗೆ?
ತಿಂಗಳ 16,000 ಸಂಬಳ ಸರ್, ಡೈಲಿ 250 ಬೇಟ. ಊಟ ತಿಂಡಿ ಎಲ್ಲ ನಮ್ಮದೇ.
ಡೈಲಿ ಅಷ್ಟು ಸಿಗುತ್ತೆ ಸರ್? 250 ರೂಪಾಯಿ ಡೈಲಿ ಸಿಗುತ್ತೆ, ಒಂದೇನೋ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ?
ಸರ್, ಡೈಲಿ ಸಿಗುತ್ತೆ ಸರ್, ಎಲ್ಲ ಒಂದೊಂದು ದಿನ ರೇರು, ಅದೇ ಕೆಲಸ ಸ್ಟಾಪ್ ಆಗೋ ಒಂದಿನ ಅದೇ ಊಟ ತಿಂಡಿ ಕೊಡ್ತೀವಿ ಅವತ್ತು.
ಅವ್ರ ರೂಮ್ ಮತ್ತು ಊಟ ನೀವು ಕೊಡ್ತೀರಾ?
ಹ್ಞೂ, ಊಟ ರೂಮ್ ನಾವು ಕೊಡ್ತೀವಿ.
ಸರ್, ಎಲ್ಲಿ ಲೊಕೇಶನ್ ಇರೋದು ನೀವು?
Sir, Mandya district, Pandavapura taluk.
Sir, ನಿಮ್ಮ ಮಂಡ್ಯ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದ್ರೆ ನಡೀತಾ ಆಪ್ರೇಟ್ರು?
ಎಲ್ಲಿ ಸರ್, ಒಳ್ಳೆ ಹುಡುಗರು ಬಂದರೆ ಎಲ್ಲಿ ಯಾರು ಸರಿ, ಒಳ್ಳೆ ಹುಡುಗರು.
ಸರ್ ಸರ್ ಏನು ಭಾಷೆ ಬರ್ಬೇಕು ಅವ್ರಿಗೆ?
ಸರ್, ಕನ್ನಡ ಬರಲಿ ಸರ್.
ಕನ್ನಡ ಮುಖ್ಯವಾಗಿ ಕನ್ನಡ ಬರಬೇಕಾ?
ಹ್ಞೂ, ಮುಖ್ಯ ಕನ್ನಡನೇ.
ಸರ್, ರಜೆ ಎಷ್ಟು ಕೊಡ್ತೀರಿ ತಿಂಗಳಲ್ಲಿ ಅವರಿಗೆ?
ಸರ್, ರಜೆ ಸರ್ ಅದೇ ಸಂಡೇ ಟೈಮು ರಜೆ ಇರ್ತದೆ.
ಹ್ಞೂ.
ಅಂದರೆ ರಜಾ ರೇರು, ಅವ್ರೇನು ರಜಾ ಹಾಕತ್ತೀವಿ ಅಂದರೆ.
ಹ್ಞೂ. ರಜೆ ಯಾಕಂದ್ರೆ ಒಂದು 2-3 ದಿನ ಕೊಡ್ತೀರಿ ತಿಂಗಳಲ್ಲಿ?
ಹ್ಞೂ, ಹಾಂ, ಅವ್ರು ರಜಾ ಹಾಕತ್ತೀನಿ ಅಂದರೆ ಕೊಡ್ತೀವಿ ಸರ್.
ಹ್ಞೂ ಸರ್, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ಕೆಲಸಕ್ಕೆ ಸೇರ್ಕೊಂಡ್ರೆ ಬಂದವ್ರಿಗೆ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ.
ಓಕೆ ಸರ್, ಓಕೆ ಸರ್, ಕಳಿಸಿ ಸರ್, ನಿಮ್ಮ ಆಸೆ ನೀವು ಇದ್ದಂಗೆ ಹೆಂಗಿರುತ್ತೆ ಹಂಗೆ ನೋಡ್ತೀನಿ.
ಹ್ಞೂ, okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.